2024ರ ಲೋಕಸಭಾ ಸಮರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ರಣಕಹಳೆ. ಮಲೆನಾಡ ಹೆಬ್ಬಾಗಿಲಲ್ಲಿ ಇವತ್ತು ನಮೋಮೇನಿಯಾ. 2024ರ ಲೋಕ ಸಮರಕ್ಕೆ ಪ್ರಧಾನಿ ನರೇಂದ್ರ ಮೋದಿಯಿಂದ ರಣಕಹಳೆ. ಮಲ್ಲಿಕಾರ್ಜುನ ಖರ್ಗೆ ತವರಿನ ಬಳಿಕ ಬಿಎಸ್ವೈ ಊರಿನಲ್ಲಿ ಮೋದಿ ಮತ ಶಿಕಾರಿಯನ್ನ ನಡೆಸ್ತಾರೆ. ಕಲಬುರಗಿಯಲ್ಲಿ ಭರ್ಜರಿ ಪ್ರಚಾರ ನಡೆಸಿದ ಬೆನ್ನಲ್ಲೇ ಈಗ ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಕೆಲವೇ ಕ್ಷಣಗಳಲ್ಲಿ ಶಿವಮೊಗ್ಗಕ್ಕೆ ಪ್ರಧಾನಿ ಮೋದಿ ಅವರ ಆಗಮನ ಆಗತ್ತೆ. ಅಲ್ಲಮಪ್ರಭು ಫ್ರೀಡಂ ಪಾರ್ಕ್‌ನಲ್ಲಿ ಮೋದಿ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಯನ್ನ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಈ ಸಭೆಯಲ್ಲಿ ಸುಮಾರು 2 ಲಕ್ಷಕ್ಕೂ ಅಧಿಕ ಸಾರ್ವಜನಿಕರು ಭಾಗಿಯಾಗ್ತಾರೆ ಅಂತ ನಿರೀಕ್ಷಿಸಲಾಗ್ತಾ ಇದೆ. ಕಲಬುರಗಿಯ ಬಳಿಕ ಬಿಎಸ್ವೈ ತವರಿನಲ್ಲಿ ಮೋದಿ ಅಬ್ಬರದ ಪ್ರಚಾರ ನಡೆಸಲಿದ್ದಾರೆ. ಇವತ್ತು ಶಿವಮೊಗ್ಗಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರ ಎಂಟ್ರಿ ಆಗ್ತಾ ಇದೆ. ಎಂಟ್ರಿಗೆ ಕ್ಷಣಗಣನೆ ಕೂಡ ಆರಂಭ ಆಗಿದೆ. ಶಿವಮೊಗ್ಗದ ವಿಮಾನ ನಿಲ್ದಾಣ ಉದ್ಘಾಟನೆಗೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಶಿವಮೊಗ್ಗಕ್ಕೆ ಬಂದಿದ್ರು. ಅದಾದ ಬಳಿಕ ಕಳೆದ ವರ್ಷ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಪ್ರಚಾರಕ್ಕೆ ಅಂತ ಬಂದಂತಹ ಪ್ರಧಾನಿ ನರೇಂದ್ರ ಮೋದಿ ಈಗ ಮೂರನೆಯ ಬಾರಿಗೆ ಶಿವಮೊಗ್ಗಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಲೋಕಸಭಾ ಎಲೆಕ್ಷನ್ ಪ್ರಚಾರ ಸಭೆಗೆ ಈಗಾಗಲೇ ಎಲ್ಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಅಲ್ಲಮಪ್ರಭು ಫ್ರೀಡಂ ಪಾರ್ಕ್ನ ನೇರ ಪ್ರಸಾರದ ದೃಶ್ಯವನ್ನ ನೀವು ಒಂದು ಕಡೆ ಗಮನಿಸ್ತಾ ಇದ್ದೀರಿ. 2 ಲಕ್ಷ ಜನ ಇವತ್ತಿನ ಸಮಾರಂಭದಲ್ಲಿ ಭಾಗಿಯಾಗ್ತಾರೆ ಅನ್ನುವಂತಹ ನಿರೀಕ್ಷೆ ಇದೆ. ಈಗಾಗಲೇ ಜನಸಾಗರವೇ ಅಲ್ಲಿ ಸೇರಿರುವಂಥದ್ದು. ಕೇಸರಿ ಶಾಲನ್ನ ಹಾಕಿಕೊಂಡೇ ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಘೋಷಣೆಗಳು ಮೊಳಗ್ತಾ ಇವೆ. ಮಲ್ಲಿಕಾರ್ಜುನ ಖರ್ಗೆ ಅವರ ತವರಿನ ಬಳಿಕ ಈಗ ಯಡಿಯೂರಪ್ಪನವರ ತವರು ಶಿವಮೊಗ್ಗಕ್ಕೆ ಪ್ರಧಾನಿ ಮೋದಿ ಅವರ ಎಂಟ್ರಿ ಆಗ್ತಾ ಇದೆ. ಶಿವಮೊಗ್ಗದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಬ್ಬರ. ಜನರ ಬಳಿ ಹೋಗಿ ಬಿಜೆಪಿ ಪರ ಅಲೆ ಎಬ್ಬಿಸೋದಕ್ಕೆ ಮೋದಿ ಸಜ್ಜಾಗಿದ್ದಾರೆ. ವೇದಿಕೆಗೆ ತೆರೆದ ಜೀಪ್ನಲ್ಲೇ ಆಗಮಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಜನರ ಬಳಿ ಹೋಗಿ ಬಿಜೆಪಿ ಪರ ಅಲೆ ಎಬ್ಬಿಸಬೇಕು ಅಂತ ಈಗಾಗಲೇ ಎಲ್ಲ ಪ್ಲಾನ್ ಆಗಿದೆ. ಹಾಗಾಗಿನೇ ವೇದಿಕೆಗೆ ತೆರೆದ ವಾಹನದಲ್ಲಿಯೇ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸ್ತಾರೆ. ಸಾಮಾನ್ಯವಾಗಿ ವೇದಿಕೆಯ ಹಿಂಬದಿಯಿಂದ ಪ್ರಧಾನಿ ಮೋದಿ ಅವರ ಎಂಟ್ರಿ ಆಗ್ತಾ ಇತ್ತು. ಆದರೆ ಈ ಲೋಕಸಭಾ ಚುನಾವಣೆಗೆ ಹೊಸ ಪ್ರಯೋಗ ಎನ್ನುವಂತಹ ರೀತಿಯಲ್ಲಿ ವೇದಿಕೆಗೆ ತೆರೆದ ವಾಹನದಲ್ಲಿ, ತೆರೆದ ಜೀಪ್ನಲ್ಲೇ ಪ್ರಧಾನಿ ಮೋದಿ ಅವರ ಆಗಮನ ಆಗತ್ತೆ. ಈ ಮುಖಾಂತರ ಬೆಂಬಲಿಗರು, ಕಾರ್ಯಕರ್ತರು ಮೋದಿ ಅವರನ್ನ ಬಹಳ ಹತ್ತಿರದಿಂದ ನೋಡುವಂತಹ ಅವಕಾಶ ಸಿಗುತ್ತೆ. ಜೊತೆಗೆ ಯಾವ ರೀತಿಯಾಗಿ ಟ್ರೆಂಡ್ ಇದೆ, ಜನರ ಅಭಿಪ್ರಾಯಗಳು ಏನು ಅನ್ನೋದನ್ನ ಪ್ರಧಾನಿ ಮೋದಿಯವರು ಈ ರೀತಿ ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನ.
ಪ್ರಧಾನಿ ನರೇಂದ್ರ ಮೋದಿ ಅವರು ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ. ಮೊನ್ನೆಯಷ್ಟೇ ಕಲಬುರಗಿಯಲ್ಲಿ ಆ ಬೃಹತ್ತಾದ ಸಮಾವೇಶವನ್ನು ಏರ್ಪಡಿಸಿ ಭಾಷಣವನ್ನು ಮಾಡಿದರು. ಲೋಕಸಭಾ ಚುನಾವಣೆಗೆ ಕಲಬುರಗಿಯಿಂದ ಪ್ರವಾಸ ಆರಂಭಿಸಿರುವಂಥ ನರೇಂದ್ರ ಮೋದಿ ಅವರು ಎರಡನೇ ಪ್ರವಾಸವನ್ನು ಶಿವಮೊಗ್ಗದಿಂದ ಆರಂಭ ಮಾಡಿದ್ದಾರೆ. ಇವತ್ತು ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ವೇದಿಕೆ ಕೂಡ ಸಿದ್ಧ ಆಗಿದೆ. ವಿಶೇಷ ಅಂದರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಜನರ ಮಧ್ಯೆಯೇ ಒಂದು ರೀತಿ ರೋಡ್ ಶೋವನ್ನು ಮಾಡಿದರು. ಇವತ್ತು ಕೂಡ ಅದೇ ರೀತಿಯ ಪ್ಲಾನ್ಗಳನ್ನು ಮಾಡಿಕೊಳ್ಳಲಾಗಿದೆ. ನನ್ನ ಬಲಭಾಗದಲ್ಲಿ ನೀವು ಕಾಣಬಹುದು, ಇದೇ ಒಂದು ಹಾದಿಯ ಮೂಲಕ ಈ ನರೇಂದ್ರ ಮೋದಿಯವರು ಸೇರಿರುವಂಥ ಜನಸ್ತೋಮವನ್ನು ಉದ್ದೇಶಿಸಿ ಕೈಯನ್ನು ಬೀಸ್ತಾ ಬರ್ತಾರೆ. ಯಾಕೆಂದರೆ ಸಾಮಾನ್ಯವಾಗಿ ಬೇರೆ ಬೇರೆ ಕಡೆಗಳಲ್ಲಿ ಹೋದಾಗ ರೋಡ್ ಶೋಗಳನ್ನು ಮಾಡ್ತಾರೆ. ಆದರೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಜನರ ಮಧ್ಯದಲ್ಲಿಯೇ ಒಂದು ದಾರಿಯನ್ನು ಮಾಡಲಾಗಿದೆ. ಆ ದಾರಿಯಲ್ಲಿ ನರೇಂದ್ರ ಮೋದಿಯವರು ನೇರವಾಗಿ ಕಾರು ಅವರ ವೇದಿಕೆಯ ಬಳಿಯೇ ಬರ್ತದೆ. ವಿಧಾನಸಭಾ ಚುನಾವಣೆಯಲ್ಲಿ ದಾವಣಗೆರೆಯಲ್ಲಿ ಇದೇ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡಲಾಗಿತ್ತು. ಈ ಬಾರಿ ಲೋಕಸಭಾ ಚುನಾವಣೆಗೆ ಶಿವಮೊಗ್ಗದಲ್ಲಿಯೂ ಕೂಡ ಅದೇ ರೀತಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ಮಾಹಿತಿಯ ಪ್ರಕಾರ ಸುಮಾರು 1-1.5 ಲಕ್ಷ ಕುರ್ಚಿಗಳನ್ನು ಹಾಕಲಾಗಿದೆ ಎನ್ನುವಂಥದ್ದು ಮಾಹಿತಿ ಇದೆ. ಯಾಕೆಂದರೆ ಶಿವಮೊಗ್ಗದಲ್ಲಿ ಇವತ್ತು ಕ್ಲಸ್ಟರ್ ಒಂದು ಸಮಾವೇಶ ದಾವಣಗೆರೆ, ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಮತ್ತು ಶಿವಮೊಗ್ಗ ಲೋಕಸಭಾ ಕ್ಷೇತ್ರವನ್ನು ಒಳಗೊಂಡಂತೆ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ಸಮಾವೇಶದಲ್ಲಿ ನರೇಂದ್ರ ಮೋದಿ ಅವರು ಮಧ್ಯಾಹ್ನ 2-2:30ಗೆ ಶಿವಮೊಗ್ಗಕ್ಕೆ ಆಗಮಿಸ್ತಾರೆ. ಸುಮಾರು ಮುಕ್ಕಾಲು ಗಂಟೆ ಜನರನ್ನು ಉದ್ದೇಶಿಸಿ ಭಾಷಣವನ್ನು ಮಾಡ್ತಾರೆ. ಇವತ್ತಿನ ಈ ಶಿವಮೊಗ್ಗದ ಸಭೆಯ ವಿಶೇಷ ಇನ್ನೊಂದು ಅಂತ ಹೇಳಿದ್ರೆ, ಯಡಿಯೂರಪ್ಪನವರ ತವರೂರು, ಯಡಿಯೂರಪ್ಪನವರ ಪುತ್ರ ರಾಘವೇಂದ್ರ ಲೋಕಸಭೆಗೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಬಿಜೆಪಿಗೆ ಸದ್ಯ ತಲೆಬಿಸಿಯಾಗಿರುವಂಥ ವಿಚಾರ ಅಂತ ಹೇಳಿದ್ರೆ, ಈಶ್ವರಪ್ಪನವರು ತಾನು ಬಂಡಾಯವನ್ನು ಸ್ಪರ್ಧೆ ಮಾಡ್ತೇನೆ, ತನ್ನ ಪುತ್ರನಿಗೆ ಟಿಕೆಟ್ ಸಿಕ್ಕಿಲ್ಲ ಎನ್ನುವ ಕಾರಣಕ್ಕೋಸ್ಕರ ಇವತ್ತಿನ ಸಮಾವೇಶಕ್ಕೆ ಬರೋದಿಲ್ಲ ಎನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಸುಮಾರು 15ರಿಂದ 20 LEDಗಳನ್ನು ಹಾಕಲಾಗಿದೆ. ನೀವು ನೇರವಾಗಿ ಕಾಣಬಹುದು, LEDಗಳನ್ನು ಹಾಕಲಾಗಿದೆ. ಯಾಕೆಂದರೆ ಸುಮಾರು ವೇದಿಕೆ ಆರಂಭದಿಂದ ಕೊನೆಯ ತನಕ ಸುಮಾರು 500ರಿಂದ 600 ಮೀಟರ್ ಅಂತರದಲ್ಲಿ ದೂರ ಇದೆ. ಹಾಗಾಗಿ ಜನರಿಗೆ ಅವರ ಭಾಷಣ ಸ್ಪಷ್ಟವಾಗಿ ಕೇಳೋದಕ್ಕೆ ಮತ್ತು ನರೇಂದ್ರ ಮೋದಿ ಅವರನ್ನ ಕ್ಲಿಯರ್ ಆಗಿ ಕಾಣಬೇಕು ಅನ್ನುವ ಉದ್ದೇಶಕ್ಕೋಸ್ಕರ LED ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ. ಸಾಮಾನ್ಯವಾಗಿ ನರೇಂದ್ರ ಮೋದಿ ಅವರ ಯಾವುದೇ ಒಂದು ಸಮಾವೇಶಕ್ಕೂ ಕೂಡ ಅದೇ ರೀತಿ ವ್ಯವಸ್ಥೆಗಳನ್ನು ಮಾಡಲಾಗತ್ತೆ. ಇದು ಕರ್ನಾಟಕದಲ್ಲಿ ನರೇಂದ್ರ ಮೋದಿ ಅವರ ಲೋಕಸಭಾ ಚುನಾವಣೆಯ ಎರಡನೆಯ ಸಮಾವೇಶ ಆಗಿರುತ್ತೆ. ಯಾಕೆಂದರೆ ಮೊನ್ನೆ ಕಲಬುರಗಿಯಲ್ಲಿ ಮಾಡಿದರೆ, ಇವತ್ತು ಶಿವಮೊಗ್ಗದಲ್ಲಿದೆ. ಬಹುತೇಕ ಈ ವರ್ಷ ಅಥವಾ ಈ ಒಂದು ಲೋಕಸಭಾ ಚುನಾವಣೆಗೆ ಸುಮಾರು ರಾಜ್ಯದಲ್ಲಿ 10 ಸಮಾವೇಶಗಳನ್ನು ಮಾಡ್ತಾರೆ ಎನ್ನುವಂಥ ಮಾಹಿತಿ ರಾಜ್ಯ ಬಿಜೆಪಿ ಸಂಘಟನೆಯವರು ಹೇಳ್ತಾ ಇದ್ದಾರೆ.
ವೇದಿಕೆಯ ಮೇಲೆ ಯಡಿಯೂರಪ್ಪನವರು ಸೇರಿದಂತೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲಿರುವಂತಹ ಆಕಾಂಕ್ಷಿ ಏನು ಅಭ್ಯರ್ಥಿಗಳಿದ್ದಾರೆ ಅವರು ಕೂಡ ಇರ್ತಾರೆ, ಸ್ಥಳೀಯ ಶಾಸಕರುಗಳಿರ್ತಾರೆ. ಮಧ್ಯಾಹ್ನ 2-2:30ಗೆ ನರೇಂದ್ರ ಮೋದಿ ಅವರ ಆಗಮನವಾಗುತ್ತೆ. ಅದರ ಪೂರ್ವದಲ್ಲಿ BS ಯಡಿಯೂರಪ್ಪನವರು ಸೇರಿದಂತೆ ರಾಜ್ಯದ ಪ್ರಮುಖ ನಾಯಕರುಗಳು ಈ ಒಂದು ಸಮಾವೇಶವನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ. ನರೇಂದ್ರ ಮೋದಿ ಅವರು ಬರ್ತಾ ಇದ್ದಂತೆ ವಿಜಯೇಂದ್ರ ಅವರು ಭಾಷಣವನ್ನು ಮಾಡಿ ಅವರನ್ನು ಸ್ವಾಗತ ಮಾಡಿ ನೇರವಾಗಿ ನರೇಂದ್ರ ಮೋದಿ ಅವರ ಆ ಭಾಷಣ ಆರಂಭ ಆಗುತ್ತೆ. ಒಟ್ಟಾರೆ ಇವತ್ತಿನ ಆ ಶಿವಮೊಗ್ಗದ ಸಮಾವೇಶ ಯಾವ ರೀತಿ ಸಾಗತ್ತೆ ಮತ್ತು ಬಿಜೆಪಿಯಲ್ಲಿ ಆಗಿರುವಂಥ ಒಂದಿಷ್ಟು ಬದಲಾವಣೆಗಳು, ಆ ಬಿಜೆಪಿಯಲ್ಲಿ ಆಗಿರುವಂಥ ಒಂದಿಷ್ಟು ವಿದ್ಯಮಾನಗಳು ಇವತ್ತು ನರೇಂದ್ರ ಮೋದಿ ಅವರು ಈ ಸಮಾವೇಶದ ಮೂಲಕ ಅದೆಲ್ಲವೂ ಹೇಗೆ ಶಮನ ಆಗತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿದೆ. ಕ್ಯಾಮರಾ ಪರ್ಸನ್ ಕಿರಣ್ ಜೊತೆ ರವಿ ಶಿವರಾಮ್, Asianet Suvarna News, Shivamogga.
ಲೋಕಸಭೆ ಎಲೆಕ್ಷನ್ ವೇಳೆ ರಾಜ್ಯದಲ್ಲಿ ಮೋದಿ ಭರ್ಜರಿ ಪ್ರವಾಸ ಮಾಡಲಿದ್ದಾರೆ. ಈ ಬಾರಿ ರಾಜ್ಯದಲ್ಲಿ ಪ್ರಧಾನಿ ಮೋದಿ 10 ರ್ಯಾಲಿಗೆ ಪ್ಲಾನ್ ಆಗಿದೆ. ಒಟ್ಟು 8 ಕ್ಲಸ್ಟರ್ಗಳಲ್ಲಿ ಮೋದಿ ಸಮಾವೇಶ ಫಿಕ್ಸ್ ಆಗಿದೆ. ಅಗತ್ಯ ಬಿದ್ದರೆ ಮತ್ತೆರಡು ಸಮಾವೇಶ ನಡೆಸಲು ಬಿಜೆಪಿ ಪ್ಲಾನ್ ಮಾಡಿಕೊಳ್ತಾ ಇದೆ. ಶಾಸಕ ಸುನೀಲ್ ಕುಮಾರ್ಗೆ ಸಮಾವೇಶ ಜೋಡಣೆಯ ಹೊಣೆಯನ್ನ ವಹಿಸಲಾಗಿದೆ. ಮುಂದಿನ ವಾರ ಮತ್ತೆ ರಾಜ್ಯಕ್ಕೆ ಭೇಟಿ ನೀಡಲಿದ್ದಾರೆ ಪ್ರಧಾನಿ ಮೋದಿ. ಕಲಬುರಗಿ, ಶಿವಮೊಗ್ಗ ಜೊತೆಗೆ ಇನ್ನೂ 6 ಕ್ಲಸ್ಟರ್ಗಳಲ್ಲಿ ಮೋದಿ ರ್ಯಾಲಿ ಇದೆ. ಹಳೆ ಮೈಸೂರು, ಕರಾವಳಿ, ಕಿತ್ತೂರು ಕರ್ನಾಟಕ, ಬಳ್ಳಾರಿ ಕ್ಲಸ್ಟರ್, ಕೋಲಾರ ಭಾಗದಲ್ಲೂ ಮೋದಿ ಪ್ರವಾಸ. ಎರಡನೇ ಹಂತದ ಪ್ರಚಾರ, ನಾಮಪತ್ರ ಸಲ್ಲಿಕೆಯ ಬಳಿಕ ಮೋದಿ ಸಮಾವೇಶಕ್ಕೆ ಪ್ಲಾನ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರವಿ, ಒಂದು ಕಡೆ ಶಿವಮೊಗ್ಗದಲ್ಲಿ ಮೋದಿ ಸಭೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಭೆಗೆ ಆಗಮಿಸ್ತಾರೆ, ಶಿವಮೊಗ್ಗಕ್ಕೆ ಬರ್ತಾರೆ ಪ್ರಧಾನಿ ನರೇಂದ್ರ ಮೋದಿ. ಮತ್ತೊಂದು ಕಡೆ ಈ ಲೋಕ ಸಮರಕ್ಕೆ ಪ್ರಧಾನಿ ಮೋದಿ ಅವರ ಟೈಮ್ ಟೇಬಲ್ ಕೂಡ ಆಲ್ಮೋಸ್ಟ್ ಫಿಕ್ಸ್ ಆದ ಹಾಗೆ ಕಾಣಿಸ್ತಾ ಇದೆ. ಸೊ ಅದರ ಬಗ್ಗೆಯೂ ಕೂಡ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಇವತ್ತು ಶಿವಮೊಗ್ಗಕ್ಕೆ ನರೇಂದ್ರ ಮೋದಿ ಅವರ ಆಗಮನ ಆಗ್ತಾ ಇದೆ. ಇನ್ನು 2 ಗಂಟೆಗಳಲ್ಲಿ ಸರಿಯಾಗಿ, ಈಗ 1 ಗಂಟೆ ಆಗಿದೆ, ಸರಿಯಾಗಿ 3 ಗಂಟೆಗೆ ನರೇಂದ್ರ ಮೋದಿ ಅವರು ವೇದಿಕೆಗೆ ಬರ್ತಾರೆ. ಅದಕ್ಕೂ ಪೂರ್ವದಲ್ಲಿ ರಾಜ್ಯ ನಾಯಕರುಗಳು ಒಂದಿಷ್ಟು ಕಾರ್ಯಕ್ರಮದ ಕುರಿತಾಗಿ ಚುನಾವಣೆಯ ಸಲುವಾಗಿ ಭಾಷಣವನ್ನ ಮಾಡ್ತಾರೆ. ಅದಕ್ಕೂ ಪೂರ್ವದಲ್ಲಿ ವೀಣಾ, ಈಗಾಗಲೇ ಅಂದ್ರೆ ಕಾರ್ಯಕ್ರಮಕ್ಕೆ ಇನ್ನೂ ಕೂಡ 2 ಗಂಟೆ ಇದೆ. ಆ ಪೂರ್ವದಲ್ಲಿಯೇ ಎಲ್ಲ ಕಾರ್ಯಕರ್ತರು ಇರಬಹುದು, ಮೋದಿ ಅವರ ಅಭಿಮಾನಿಗಳಿರ್ಬೋದು, ಶಿವಮೊಗ್ಗದ ಭಾಗದ ಜನರು ಇರ್ಬೋದು, ಎಲ್ಲರೂ ಕೂಡ ಆತುರವಾಗಿರುವುದನ್ನು ನೀವು ನೋಡ್ತಾ ಇದ್ದೀರಿ. ಪ್ರಮುಖವಾಗಿ ಬೆಳಿಗ್ಗೆ ಸುಮಾರು 8:30-9 ಗಂಟೆಯಿಂದ ಕೆಲವರು ಜನರು ಬರ್ತಾ ಇದ್ರು.
ರವಿ, ತಮ್ಮ ಆಡಿಯೋ ಸರಿಯಾಗಿ ರೀಚ್ ಆಗ್ತಾ ಇಲ್ಲ, ಮತ್ತೆ ತಮ್ಮನ್ನ ಸಂಪರ್ಕ ಮಾಡುವಂತಹ ಪ್ರಯತ್ನ ಮಾಡ್ತೀನಿ.
ಸರಿಯಾಗಿ 3 ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಶಿವಮೊಗ್ಗಕ್ಕೆ ಆಗಮಿಸಲಿದ್ದಾರೆ. ಕ್ಷಣಗಣನೆ ಆರಂಭ ಆಗಿದೆ. ಆದರೆ ಅದಕ್ಕೂ ಮುನ್ನ ಈಗ 1 ಗಂಟೆ 6 ನಿಮಿಷ. ಈಗಾಗಲೇ ಅಲ್ಲಮ ಪ್ರಭು ಕ್ರೀಡಾಂಗಣದಲ್ಲಿ ನೀವು ನೋಡ್ತಾ ಇದ್ದೀರಿ, ಜನಸಾಗರವೇ ನೆರೆದಿರುವಂಥದ್ದು. ಪ್ರಧಾನಿ ಮೋದಿಯವರ ಆಗಮನಕ್ಕಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ತವರಿನ ಬಳಿಕ BSY ಊರಿನಲ್ಲಿ ಮೋದಿ ಮತ ಶಿಕಾರಿಗೆ ಕ್ಷಣಗಣನೆ ಆರಂಭ ಆಗಿರುವಂಥದ್ದು. 2 ಲಕ್ಷಕ್ಕೂ ಅಧಿಕ ಜನ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅನ್ನೋ ನಿರೀಕ್ಷೆ ಇದೆ. ವೇದಿಕೆಯ ಮುಂಭಾಗದಲ್ಲಿ 1 ಲಕ್ಷ ಜನ ಕುಳಿತುಕೊಳ್ಳೋದಕ್ಕೆ ವ್ಯವಸ್ಥೆಯೂ ಕೂಡ ಆಗಿರುವಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.